ಇವತ್ತು ನಾನು ಹೆಸರುಬೇಳೆ ಪಾಲಕ್ ದಾಲ್ ಮಾಡ್ತಾಯಿದ್ದೀನಿ. ಹೆಸರು ಬೇಳೆನ ಇಷ್ಟು ತೊಗೊಂಡಿದ್ದೀನಿ. ಈಗ ಕುಕ್ಕರ್ಗೆ ಬೇಳೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುರ್ಕೋಬೇಕು, ಒಂದೆರಡು ನಿಮಿಷ ಹುರ್ಕೊಂಡಿದ್ದೀನಿ. ಇವಾಗ ಇದು ಒನ್ ಇಷ್ಟು ಟು ಇದರಲ್ಲಿ ನೀರು ಹಾಕ್ಕೊಂಡು ಎರಡು ವಿಷಲ್ ಬರ್ಸ್ಕೊತೀನಿ. ಈ ಥರ ಬೆಂದಿದೆ ನೋಡಿ, ಇಷ್ಟು ಬೆಂದರೆ ಸಾಕು. ಬೇಳೆ ಬೆಂದಿದೆ. ಎರಡು ಕಂತೆ ಪಾಲಕ್ ಸೊಪ್ಪನ್ನ ಉಪ್ಪು ನೀರಲ್ಲಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ, ಅರಿಶಿನ, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು, ಹಸಿಮೆಣಸಿನ್ಕಾಯಿನ ಒಂದರಲ್ಲಿ ಎರಡು ಈ ಥರ ಸೀಳಿಟ್ಕೋಬೇಕು, ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಜೀರಿಗೆ. ಈಗ ಎಣ್ಣೆ ಹಾಕಿದ್ದೀನಿ, ಕಾದಿದೆ. ಈಗ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಈ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೀಗೆ ಮಧ್ಯೆ ಹುರ್ಕೋಬೇಕು. ಅರಿಶಿನ, ಈಗ ಪಾಲಕ್ ಸೊಪ್ಪು ಹಾಕ್ತೀನಿ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಇಲ್ಲ, ಎರಡು ನಿಮಿಷ ಅಲ್ಲ, ಐದು ನಿಮಿಷ. ಹೀಗೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ಹಾಗೆ ಫ್ರೈ ಮಾಡಿಬಿಟ್ಟು ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕಿದ್ರೆ ಟೊಮೊಟೊ ಬೇಗ ಬೇಯುತ್ತೆ. ಚಿಲ್ಲಿ, ಧನಿಯಾ ಪೌಡರ್ ಹಾಕ್ಬಿಟ್ಟು ಹೀಗೆ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ನೀರನ್ನು ಸ್ಪ್ರಿಂಕಲ್ ಮಾಡೋಣ, ಇಷ್ಟೇ. ಇಷ್ಟು ನೀರು ಹಾಕಿ ತಿರುಗಿಸ್ಬಿಟ್ಟು ಸಿಮ್ಮಲ್ಲಿ ಒಂದೆರಡು ನಿಮಿಷ ಬಿಡೋಣ, ಅಂದರೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು. ಈಗ ದಾಲ್ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ಒಂದು ಎರಡು ಗ್ಲಾಸ್ ಹಾಕಿದ್ದೀನಿ ನಾನು, ಯಾಕಂದರೆ ಅದು ಆಮೇಲೆ ಗಟ್ಟಿ ಆಗಿಬಿಡುತ್ತೆ ಕುದೀತಾ ಕುದೀತಾ. ಈಗ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕ್ತಾಯಿದ್ದೀನಿ. ಇದು ಕಸೂರಿ ಮೆಥಿ ಇಷ್ಟು ತಗೊಂಡು ಸ್ವಲ್ಪ ಈ ಕೈನಲ್ಲಿ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ ಮೇಲೆ.
ಗರಂ ಮಸಾಲ. ಈ ಥರ ಕುದೀತಾ ಇದೆ ನೋಡಿ. ಕೊತ್ತಂಬರಿ ಸೊಪ್ಪು ಹಾಕೋಣ ಈಗ. ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೀನಿ. ಮಿಕ್ಸ್ ಮಾಡಿ ಸರ್ವ್ ಮಾಡೋಣ. ನೋಡಿ, ನಾನು ಸ್ವಲ್ಪ ನೀರು ಥರ ಮಾಡಿದ್ದೀನಿ ರೈಸ್ಗೆ ಅಂತ. ನೀವು ಬೇಕಂದರೆ ಚಪಾತಿಗೆಲ್ಲ ಬೇಕಂದರೆ ಸ್ವಲ್ಪ ರೈಸ್ ಕಮ್ಮಿ ಮಾ ಸಾರಿ ನೀರು ಕಮ್ಮಿ ಹಾಕಿ. ತುಪ್ಪ ಹಾಕ್ತಿದ್ದೀನಿ ರೈಸ್ಗೆ. ಇದು ಪಾಲಕ್ ದಾಲು ಚಿಲ್ಲಿ ಚಿಕನ್ ರೆಡಿ.